Hello ನನ್ನ YouTube ಕುಟುಂಬದವರೇ, welcome back to my channel. Friends, ಇತ್ತೀಚೆಗಷ್ಟೇ ನಾನು ಒಡವೆ ಅಂಗಡಿಗೆ ಅಂತ ಹೋಗಿದ್ದೆ. ಅದರಲ್ಲಿ ಒಡವೆಗಳನ್ನ ನೋಡಿ ಚಾಯ್ಸ್ ಮಾಡ್ತಾ ಇದ್ದೆ. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಇವಾಗಂತೂ ಚಿನ್ನದ ರೇಟು ತುಂಬ ಇದೆ, ತೊಗೊಳೋದಕ್ಕಾಗಲ್ಲ. ಈ ಥರ ಡ್ರೆಸ್ ಮ್ಯಾಚಿಂಗು ಸ್ಯಾರಿ ಮ್ಯಾಚಿಂಗು ತೊಗೊಂಡು ಹಾಕ್ಕೊಂಡಾಗ ತುಂಬಾ ಖುಷಿನೂ ಆಗುತ್ತೆ ಮತ್ತು ಚೆನ್ನಾಗೂ ಕಾಣಿಸುತ್ತೆ. ನೀವು ಮಣಿಗಳಲ್ಲಿ ಎಷ್ಟು ಎಳೆ ಬೇಕಾದರೂ ತೊಗೊಂಡು ಹಾಕ್ಕೋಬೋದು. ಎರಡು ಎಳೆ, ಮೂರೆಳೆ, ಇನ್ನೂ ಜಾಸ್ತಿ ಬೇಕು ಅಂದರೂ ಹಾಕ್ಕೋಬೋದು. ಒಂದು ಗ್ರಾಮು ಐನೂರ ಎಪ್ಪತ್ತು ಮಿಲಿ ಇದೆ. ಇಲ್ಲಿ ಗ್ರೀನ್ ಕಲರಲ್ಲಿ ಹಾಕಿದ್ದಾರೆ. ನೀವು ಬೇಡ ಅಂದರೆ ಬೇರೆ ಕಲರ್ಸಲ್ಲೂ ಕೂಡ ಮಾಡ್ಕೋಬೋದು. ಇದು ಬಂದು ಒಂದು ಗ್ರಾಮು ಎಂಬತ್ಮೂರು ಮಿಲಿ ಇದೆ. ನೋಡಿ, ಒಂದು ಗ್ರಾಮ್ ಎಂಬತ್ಮೂರು ಮಿಲಿಗೆ ಎಷ್ಟು ಚೆನ್ನಾಗಾಗಿದೆ. ನೀವು ಕವರಿ ಮಣಿ ಬೇಕಾ ಅಂದರೆ ಕಪ್ಪು ಕಲರ್ ಮಣಿ ಬೇಕಾ, ರೆಡ್ ಮಣಿ ಬೇಕಾ, ಗ್ರೀನ್ ಬೇಕಾ, ಪಿಂಕ್, ಯಾವ್ದ್ರಲ್ಲಿ ಬೇಕಾದರೂ ನೀವು ಹಾಕ್ಕೋಬೋದು. ಬಟ್ ಇವರಿಲ್ಲಿ ಸ್ವಲ್ಪ ಗ್ರೀನು ಡಾರ್ಕ್ ಲೈಟಲ್ಲಿ ಯಾರೋ ಕೇಳಿದ್ರಂತೆ ಮಾಡಿಸಿದ್ರು. ತುಂಬ ಚೆನ್ನಾಗಿದೆ ನೋಡಿ. ಇದಂತೂ ಬರೀ ಐನೂರ ಇಪ್ಪತ್ತು ಮಿಲಿ ಇದೆ. ಬರೀ ಐನೂರ ಇಪ್ಪತ್ತು ಮಿಲಿಗ್ರಾಮ್ಸಲ್ಲಿ ಇದೊಂದು ಸರ ಆಗಿದೆ. ಎಷ್ಟು ಚೆನ್ನಾಗಿ ಕಾಣುತ್ತಲ್ವಾ? ಯಾವುದೇ ಥರದ ಡ್ರೆಸ್ಗೆ ಆಗ್ಬೋದು ಮತ್ತು ಸ್ಯಾರಿಗಾಗಿರ್ಬೋದು, ಎಲ್ಲದಕ್ಕೂ ವೇರ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದಂತೂ ರೆಡ್ ಕಲರ್ ಅಂದರೆ ಡಾರ್ಕ್ ರೆಡ್ ಮಣಿ ಹಾಕಿದ್ದಾರೆ. ಇದು ಒಂದು ಗ್ರಾಮು ಆರುನೂರ ಮೂವತ್ತು ಮಿಲಿ ಬರ್ತೈತೆ. ಒಂದು ಗ್ರಾಮು ಆರುನೂರ ಮೂವತ್ತು ಮಿಲಿಗೆ ಈ ಒಂದು ಕಲರ್ದು ಸರ ಆಗಿದೆ. ಎಷ್ಟು ಚೆನ್ನಾಗಿ ಕಾಣುತ್ತೆ. ನಿಮ್ಗೆ ಯಾವ ಡಿಸೈನಲ್ಲಿ ಬೇಕಂದ್ರೂ ನೀವು ಮಾಡಿಸ್ಕೊಂಡು ಹಾಕ್ಕೋಬೋದು. ನಾನು ನಮ್ಮೂರಿನಲ್ಲೇ ಹೋಗಿದ್ದೆ, ಆ ಅಂಗಡಿನಲ್ಲಿ ತೊಗೊಂಡು ಬಂದಿದ್ದು. ಕಲರ್ಸ್ಗಳು ಚಾಯ್ಸ್ ಮಾಡಿಕೊಂಡು ಪಿಂಕು, ವೈಟು ಯಾವ್ದು ಬೇಕಂದ್ರೂ ಮೂತಿಗೆ ಎಲ್ಲದಕ್ಕೂ ಹಾಕ್ಸ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಂಗಂತೂ ಭಾಳ ಇಷ್ಟ ಆಯಿತು. ನಾನು ಬ್ಲೂ ಕಲರಲ್ಲಿ ತೊಗೊಂಡಿದ್ದೆ. ಇನ್ನೂ ತೊಗೋಬೇಕು. ಬೀಡ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ, ಎಣಿಸ್ಬೇಕು. ಸ್ವಲ್ಪ ಟೈಮ್ ಇಲ್ಲ, ನಾನೇ ಎಣಿಯೋಣ ಅಂತ ಸ್ವಲ್ಪ ಪ್ಲ್ಯಾನ್ ಇದೆ, ಹಾಗಾಗಿ ಹಾಗೆ ಇಟ್ಕೊಂಡಿದ್ದೀನಿ. ನೋಡೋಣ, ನಾನೇ ಎಣೆದಾದ್ಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಯಾವುದು ಬೀಡ್ಸ್ ತೊಗೊಂಡು ಬಂದಿದ್ದೆ, ಯಾವ ರೀತಿ ನಾನು ಅದನ್ನು ಎಣಿಸೋದನ್ನ ಅಥವಾ ನಾನೇ ಅದನ್ನು ಪೋಣಿಸ್ಕೊಂಡ ಹೇಗೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮ್ಗೆ ಯಾವ ಸರ ಇಷ್ಟ ಆಯಿತು ಅಂತೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ವಿಡಿಯೋನ ಪೂರ್ತಿ ನೋಡಿ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋನಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.